ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ನಮ್ಮ ಆರ್ ಸಿ ಬಿ ಆಫಿಷಿಯಲಿಂದ ನಿನ್ನೆ ಏನೇನೆಲ್ಲ ಅನ್ಬಾಕ್ಸ್ ಇವೆಂಟಲ್ಲಿ ಇವೆಂಟ್ಸ್ಗಳಾಯಿತು ಅದೆಲ್ಲವನ್ನು ಕ್ಯಾಪ್ಚರ್ ಮಾಡಿದ್ರು ಸಹಿತವಾಗಿ ಲೈವಲ್ಲಿ ಕೊಟ್ಟಿದ್ರು ಕೂಡ ಒಂದಿಷ್ಟು ಇವೆಂಟ್ಸ್ಗಳನ್ನು ನಮ್ಮ R C B official account Instagram ಪೇಜಲ್ಲಿ ಕೊಟ್ಟಿದೆ ಅಂತಲೇ ಹೇಳ್ಬೋದಾಗಿದೆ. ಅದರಲ್ಲೂ ಮೇಯ್ನಾಗಿ ಲಾಂಗೆಸ್ಟ್ ಸಿಕ್ಸಸ್ಗಳು ಮತ್ತು ಪ್ರಾಕ್ಟೀಸ್ ಸೆಷನ್ಸ್ಗಳನ್ನು ನಮ್ಮ ಆರ್ ಸಿ ಬಿ ಯಾವ ರೀತಿ ತಯಾರಿನ ಮಾಡಿತ್ತು, ಅದೇ ರೀತಿಯಾಗಿ ನಾಕ್ಸ್ ಅವರು ಯಾವ ರೀತಿ ಇಂಟರ್ವ್ಯೂಸ್ಗಳನ್ನು ತೆಗೆದಿದ್ದಾರೆ, ಡಿ ಕೆ ಕೃಣಾಲ್ ಪಾಂಡ್ಯ, ಅದೇ ರೀತಿ ಯಶ್ ದಯಾಲ್ ಅವ್ರದ್ದು ಎಲ್ಲವನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಲಾಂಗೆಸ್ಟ್ ಸಿಕ್ಸ್ ಡೀಲಿಂಗ್ಸ್ಗಳನ್ನು ನಿನ್ನೆ ಆರ್ ಸಿ ಬಿ ಏರ್ಪಡಿಸಿತ್ತು. ಅದರಲ್ಲಿ ಹೈಯೆಸ್ಟ್ ಲಾಂಗೆಸ್ಟ್ ಸಿಕ್ಸಸ್ನ ಯಾರು ಹೊಡೆದಿರೋದು ಮತ್ತು ಈ ಮೂರೇ ಜನ ಪಾರ್ಟಿಸಿಪೇಟ್ ಮಾಡಿರೋದು ಯಾಕೆ, ಮತ್ತು ಯಾರು ಕೂಡ ಅಷ್ಟೊಂದು ಕಾಣಿಸ್ಕೊಂಡಿಲ್ಲ, ಹೌದು ವಿರಾಟ್ ಕೊಹ್ಲಿ ಅವರು ಯಾಕೆ ಕಾಣಿಸ್ಕೊಂಡಿಲ್ಲ ಎಲ್ಲವನ್ನ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಿಗೆ ಚಾನಲ್ನ ವಿಸಿಟ್ ಮಾಡ್ತಾರೆ ಹೊಸಬ್ರಾಗಿದ್ರೆ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರೆ, ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಮೊದಲೇದಾಗಿ ನಮ್ಮ ಆರ್ ಸಿ ಬಿ ಇವೆಂಟ್ಸ್ ಕಡೆ ಬರ್ತಾ ಇದ್ರೆ, ಎಸ್ ಮೊದಲೇದಾಗಿ ಪ್ರಾಕ್ಟೀಸ್ ಸೆಷನ್ಗಳ ಬಗ್ಗೆ ಹೋದರೆ, ಎಸ್ ಬೌಲಿಂಗ್, ಫೀಲ್ಡಿಂಗ್, ಕ್ಯಾಚಿಂಗ್ಸ್ ಅಂತೂ ಸಿಕ್ಕಾಪಟ್ಟೆ ಪ್ರಾಕ್ಟೀಸ್ಗಳನ್ನು ನಮ್ಮ ಆರ್ ಸಿ ಬಿ ನಿನ್ನೆ ಏರ್ಪಡಿಸಿತ್ತು. ಅದರಲ್ಲಂತೂ ಮೊದಲೇದಾಗಿ ಫೀಲ್ಡಿಂಗ್ ಕಡೆ ಹೆಚ್ಚಿನ ಗಮನವನ್ನು ಕೊಟ್ಕೊಂಡು ಫೀಲ್ಡಿಂಗಲ್ಲಿ ಯಾವ ರೀತಿ ಬ್ಯಾಕ್ವುಡ್ ಹೋಗ್ಕೊಂಡು ಇಡೋದು, ಆ ರೀತಿ ಉಲ್ಟಾ ಹೋಗ್ಕೊಂಡು ಇಡೋದಲ್ಲಿ ಎಲ್ಲ ಕ್ಲಿಯರ್ ಕಟ್ ತ್ರೀ ಸಿಕ್ಸ್ಟಿ ಡಿಗ್ರಿಲೂ ಕೂಡ ಕವರ್ ಮಾಡಿಕೊಂಡು ಆ ರೀತಿ ಕ್ಯಾಚಸ್ಗಳನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳೋದು ನಮ್ಮ ಆರ್ ಸಿ ಬಿ ನಿನ್ನೆ ಇವೆಂಟ್ಗಳಲ್ಲೂ ಕೂಡ ಅದನ್ನು ತಂದಿತ್ತು ಅಂತಲೇ ಹೇಳ್ಬೋದಾಗಿದೆ. ಮತ್ತೇನಪ್ಪ ಅಂತ ಹೇಳಿದ್ರೆ, ಎಸ್ ಬೌಲಿಂಗ್ ಸ್ಕಿಲ್ಸ್ಗಳು ಲಿವಿಂಗ್ಸ್ಟನ್, ಕೃಣಾಲ್ ಪಾಂಡ್ಯ ಎಲ್ಲ ಕೂಡ ಮೇನ್ ಮೇನ್ ಬೌಲರ್ಸ್ಗಳು ಕೂಡ ಎಲ್ಲ ಕೂಡ ಬೌಲಿಂಗ್ ಹಾಕ್ ಹಾಕಿರೋದು. ಮತ್ತು ಮೇನಾಗಿ ಫೀಲ್ಡಿಂಗ್ ಅಟ್ಯಾಕಲ್ಲಿ ಯಾವ ರೀತಿ ಪ್ರಿಪೇರ್ ಹಾಕ್ಕೊಂಡು ಒಂಥರ ಫಿಯರ್ಲೆಸ್ ಫೀಲ್ಡಿಂಗ್ಸ್ಗಳನ್ನು ಏರ್ಪಡಿಸಿತ್ತು. ಎಲ್ಲ ಕೂಡ ಇವೆಂಟ್ಸ್ ಅನ್ಬಾಕ್ಸ್ ಇವೆಂಟ್ ದಿನವೇ ಎಲ್ಲ ಕೂಡ ಪ್ರಾಕ್ಟೀಸ್ ಸೆಷನ್ಗಳನ್ನು ಶೆಡ್ಯೂಲ್ ಮೂಲಕವೇ ನಿನ್ನೆ ನಾನು ನಿಮಗೆ ಹೇಳಿದ ಹಾಗೆ ಶೆಡ್ಯೂಲ್ ಶೆಡ್ಯೂಲ್ ಮೂಲಕವೇ ಎಲ್ಲವನ್ನು ತಿಳಿಸಿತ್ತು ಆರ್ ಸಿ ಬಿ. ಅದೇ ರೀತಿಯಾಗಿ ನೆಕ್ಸ್ಟಲ್ಲೂ ಕೂಡ ಅದನ್ನೇ ಮುಂದುವರಿಸ್ಕೊಂಡು ಹೋಗ್ಕೊಂಡು ಅದೆಲ್ಲವನ್ನು ಬೌಲಿಂಗ್, ಬ್ಯಾಟಿಂಗ್, ಅದರಲ್ಲಿ ಮೇನಾಗಿ ಸಿಕ್ಸ್ ಹಿಟ್ಟಿಂಗ್ ಎಬಿಲಿಟಿಲಿ ಬಂದರೆ ಎಸ್ ಈ ಮೂರು ಪ್ಲೇಯರ್ಸ್ಗಳು ಲಿವಿಂಗ್ಸ್ಟನ್, ಫಿಲ್ ಸಾಲ್ಟ್, ಅದೇ ರೀತಿಯಾಗಿ ರೊಮೆಯೋ ಶೆಫರ್ಡ್ ಅವರು, ನನ್ನ ಪ್ರಕಾರ ರಸಿಕ್ ದರ್ ಅವರು, ಸಾರಿ ಈ ಮೂರೇ ಜನ ನನ್ನ ಪ್ರಕಾರ ಹೆಚ್ಚಿನದಾಗಿ ಪಾರ್ಟಿಸಿಪೇಟ್ ಮಾಡೋದು. ಮತ್ತೆಲ್ಲ ಕೂಡ ಇದ್ರು ಹೈಯೆಸ್ಟ್ ಲಾಂಗೆಸ್ಟ್ ಸಿಕ್ಸಸ್ಗಳನ್ನು ಇವರೇ ಹೊಡೆದಿದ್ದು. ಟಿಮ್ ಡೇವಿಡ್ ಅವರು ಎಲ್ಲ ಕೂಡ ಹೊಡೆದಿದ್ದಾರೆ, ಹೌದು, ಅಷ್ಟೊಂದು ಲಾಂಗ್ ಹೋಗಿಲ್ಲ. ಮೇನಾಗಿ ಹೈಯೆಸ್ಟ್ ಸಿಕ್ಸಸ್ ಯಾರು ಹೊಡೆದಿದ್ದಾರೆ ಅಂತ ಹೇಳಿದ್ರೆ ಎಸ್ ಲಿವನ್ ಲಿವಿಂಗ್ಸ್ಟನ್ ಅವರು, ಅದು ಕೂಡ ತೊಂಬತ್ತೈದು ಮೀಟ್ರಷ್ಟು ಉದ್ದ ಹೊಡೆದಿದ್ದಾರೆ ಅಂತಲೇ ಹೇಳ್ಬೋದು ಹೈಟಲ್ಲಿ ಲಿವಿಂಗ್ಸ್ಟನ್ ಅವರು ತೊಂಬತ್ತೈದು ಮೀಟ್ರ್. ನೆಕ್ಸ್ಟಲ್ಲಿದ್ದಾರೆ ಎಸ್ ರೊಮೆಯೋ ಶೆಫರ್ಡ್ ಅವರು ತೊಂಬತ್ತೆರಡು ಮೀಟರ್ ಅಷ್ಟು ದೂರ ಹೊಡೆದಿರೋದು ರೊಮೆಯೋ ಶೆಫರ್ಡ್ ಅವರು. ನೆಕ್ಸ್ಟಲ್ಲಿ ಫಿಲ್ ಸಾಲ್ಟ್ ಅವರು ಏಯ್ಟಿ ನೈನ್ ಮೀಟರ್ಸ್ ಸಿಕ್ಸಸ್ ಡೀಲಿಂಗ್ಸ್ನ ಮಾಡಿರೋದು ಅಂತಲೇ ಹೇಳ್ಬೋದು. ಈ ಮೂರು ಜನವೇ ಹೈಯೆಸ್ಟ್ ಲಾಂಗೆಸ್ಟ್ ಸಿಕ್ಸಸ್ನ ನಿನ್ನೆ ಮ್ಯಾಚಲ್ಲಿ ಅನ್ಬಾಕ್ಸ್ ಇವೆಂಟಲ್ಲಿ ಹೊಡೆದಿರೋದು. ಮತ್ತೇನಪ್ಪ ಅಂತ ಹೇಳಿದರೆ ಎಸ್ ವಿರಾಟ್ ಕೊಹ್ಲಿ ಅವರು, ಮನೋಜ್ ಭಾಂಡಗೆ, ರಜತ್ ಪಾಟೀದಾರ್ ಅವರು ಕೂಡ ಬಂದಿದ್ರು. ಆದರೆ ವಿರಾಟ್ ಕೊಹ್ಲಿ ಅವರು ಯಾವುದೇ ರೀತಿಯ ಸಿಕ್ಸ್ ಕಾಂಪಿಟೇಷನಲ್ಲಿ ಭಾಗವಹಿಸಲಿಲ್ಲ. ಒಂಥರ ಸೀನಿಯರ್ ಆಗಿರೋದ್ರಿಂದ ಅದೆಲ್ಲ ಏನು ದೊಡ್ಡ ಇದಲ್ಲ, ಒಂಥರ ಈ ಹೊಸದಾಗಿ ಬಂದ್ ಬಂದಿರುವಂಥ ಪ್ಲೇಯರ್ಸ್ಗಳಿಗೆ ಒಂಥರ ಹೊಸ ಹುಮ್ಮಸ್ಸಿನಿಂದ ಈ ಸಿಕ್ಸ್ ಹಿಟ್ಟಿಂಗ್ ಕೆಪಾಸಿಟಿನ ತಾವು ವ್ಯಕ್ತಪಡಿಸಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಒಟ್ಟಿನಲ್ಲಿ ನಮ್ಮ ಆರ್ ಸಿ ಬಿಲಂತೂ ರೊಮೆಯೋ ಶೆಫರ್ಡ್ ಅವರು ಮೇನ್ ಆಗಿ ಎಲ್ಲ ಬ್ಯಾಟಿಂಗ್ ಹೆಚ್ಚಿನದಾಗಿ ಸ್ಕಿಲ್ಸ್ಗಳನ್ನು ಮೂಡಿಸ್ತಾರೆ ಮತ್ತು ಬೌಲಿಂಗಲ್ಲೂ ಕೂಡ ಒಳ್ಳೆ ಪೇಸರ್ ಆಗಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ನನ್ನ ಪ್ರಕಾರ ಇವ್ರಿಗೆ ಪ್ಲೇಯಿಂಗ್ ಲೆವೆನ್ನಲ್ಲೇ ಸ್ಟಾರ್ಟಿಂಗ್ ಆಫ್ the ಮ್ಯಾಚಸ್ಸಿಂದನೇ ಚಾನ್ಸಸ್ ಸಿಗುವ ಸಾಧ್ಯತೆ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ.
ಮತ್ತೇನಪ್ಪ ಅಂತ ಹೇಳಿದ್ರೆ, ನಿನ್ನೆ ನಾಲ್ಕು ಸಾವಿರ ಇಂಟರ್ವ್ಯೂನಲ್ಲಿ ಯಾವ ರೀತಿ ಡಿ ಕೆ ಕೃಣಾಲ್ ಪಾಂಡ್ಯ ಅವ್ರ ಜೊತೆ ಎಲ್ಲ ಇಂಟರ್ವ್ಯೂವನ್ನು ನಡೆಸಿರೋದ್ರಿಂದ ನಾಲ್ಕು ಸಾವಿರ ಅಂತೂ ಸಿಕ್ಕಾಪಟ್ಟೆ ಫನ್ನಿ ಇಂಟರ್ವ್ಯೂಸ್ಗಳನ್ನು ನಡೆಸ್ತಾರೆ. ಕೃಣಾಲ್ ಪಾಂಡ್ಯ ಅವರಿಗೆ ಯಾವ ರೀತಿ ಈ ರೀತಿ ಬಿಗ್ಗೆಸ್ಟ್ ಕ್ರೌಡ್ ಮುಂದೆ ಯಾವ ರೀತಿ ನೀವು ಮುಂದುವರಿತಾ ಇದ್ದೀರಾ, ಅದೇ ರೀತಿ ಈ ರೀತಿ ಬಿಗ್ಗೆಸ್ಟ್ ಕ್ರೌಡ್ ಮುಂದೆ ನಿಮ್ಮ ಪಾರ್ಟಿಸಿಪೇಷನ್ ಯಾವ ರೀತಿ ಇದೆ, ಇನ್ಕ್ಲೂಡೆಡ್ ಆಗಿರುವಂಥದ್ದು ಎಲ್ಲವನ್ನ ಕೂಡ ನಾಗ್ಸ್ ಅವರು ಕೇಳಿದ್ದಾರೆ. ಒಂಥರ ಫನ್ನಿಯಾಗಿ ಹಾರ್ದಿಕ್ ಪಾಂಡ್ಯ ಅವರ ಟೀಮ್ನಲ್ಲಿ ಯಾವ ರೀತಿ ಇದೆ, ಅದೇ ರೀತಿ ಇಲ್ಲಿ ಯಾವ ರೀತಿ ಇದೆ ಅಂತ ಎಲ್ಲವನ್ನ ಕೃಣಾಲ್ ಪಾಂಡ್ಯ ಅವರಿಗೆ ಕೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ನಾಗ್ಸ್ ಅವರು. ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ, ಎಸ್ ಡಿ ಕೆ ಅವ್ರಿಗೂ ಕೂಡ ಸೇಮ್ ಈ ರೀತಿ ಕ್ರೌಡ್ ಫುಲ್ಫಿಲ್ ಆಗಿರೋದ್ರ ಬಗ್ಗೆನೂ ಕೇಳಿದ್ದಾರೆ ನಾಗ್ಸ್ ಅವರು. ಎಲ್ಲವನ್ನ ಕೂಡ ಯಶ್ ದಯಾಲ್ ಅವ್ರಿಗೆ ಯಾವ ರೀತಿ ಹೋದ ಬಾರಿ ಯಾವ ರೀತಿ ಇತ್ತು, ಅದೇ ರೀತಿ ಈ ಬಾರಿ ಇವೆಂಟ್ಸ್ ಯಾವ್ಯಾವ ರೀತಿ ಇದೆ ಅನ್ನೋದನ್ನ ಎಲ್ಲವನ್ನ ಮಿಸ್ಟರ್ ನಾಗ್ಸ್ ಅವರು ನಿನ್ನೆ ಇಂಟರ್ವ್ಯೂನಲ್ಲಿ ಎಲ್ಲವನ್ನ ಕೇಳಿದ್ದಾರೆ ಅಂತಾನೆ ಹೇಳ್ಬೋದು ನಮ್ಮ R C B unbox ಇವೆಂಟಲ್ಲಿ. ಇದಿಷ್ಟು ನಮ್ಮ R C B unbox event ಯಾವ ರೀತಿ ಏರ್ಪಡಿಸಿತ್ತು ಅಂತ ನನಗೆ ತಿಳಿಸ್ಕೊಟ್ಟಿದ್ದೆ. ನಿಮಗೆ ವಿಡಿಯೋ ಇಷ್ಟ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.